ಕರ್ನಾಟಕದ ಮಲೆನಾಳಸಿ ಮೇಲೆ ಒಂದು ಸುಂದರಹಳ್ಳಿ ವೀರಾಪುರ ಈ ವೀರಾಪುರದ ಕುರಿತು ಅಲ್ಲಿನ ಅಕ್ಕಪಕ್ಕದ ಹಳ್ಳಿಯವರು ತುಂಬ ಕಥೆಗಳನ್ನು ಹೇಳ್ತಿದ್ದರು ವಿಶೇಷವಾಗಿ ವೀರಣ್ಣನ ಮನೆಯ ಕುರಿತು ವೀರಣ್ಣ ಆ ಊರಿನ ಜಮೀನ್ದಾರಾಗಿದ್ದ ಅವನದು ಸುಂದರವಾದ ಕುಟುಂಬ ತಾನು ತನ್ನ ಹೆಂಡತಿ ತನ್ನ ಮಗ ಶ್ರೀನು ಮೂವರೇ ಆ ಕುಟುಂಬದಲ್ಲಿ ಇದ್ದತ್ತು ಮೂವರು ಬೆಟ್ಟದ ತಪ್ಪಲಿನಲ್ಲಿ ಬೆಟ್ಟದ ಮೇಲೊಂದು ಸುಂದರ ಕೋಟೆಯನ್ನು ಕಟ್ಟಿ ಸಂತೃಪ್ತಿಯಿಂದ ಬದುಕುತ್ತಿದ್ದರು ಅವರಿಗೆ ನೋಡಿಕೊಳ್ಳಲು ಹಾಳು ಕಾಳುಗಳು ಊರಿನಲ್ಲಿ ಗೌರವಯುತವಾದ ಬದುಕು ತುಂಬ ನೆಮ್ಮದಿಯಿಂದ ಇತ್ತು ಆದರೆ ಏನೂ ಆಯಿತು ಗೊತ್ತಿಲ್ಲ ಒಂದು ದಿನ ರಾತ್ರಿ ಎಲ್ಲರೂ ಸಂತಸದಿಂದ ಊಟ ಮುಗಿಸಿ ಮಲಗಿದವರು ಬೆಳಗಿನ ಶಿರು ದಿನ ಈ ಕುರಿತು ಏನೂ ಕಥೆಯನ್ನು ಕಟ್ಟುತ್ತಾರೆ ಸಾವಿರಾರು ಕಥೆಗಳನ್ನು ಹೇಳುತ್ತಾರೆ ಆ ಕೋಟೆಯ ಕಬ್ಬಿಣದ ಬಾಗಿಲಿನ ಹಿಂದೆ ಹಲವಾರು ಕತೆಗಳು ಮುಚ್ಚಿ ಹೋಗಿವೆ ಕೋಟೆಯ ಬಾಗಿಲು ತೆರೆದರೆ ಆ ಕಥೆಗಳು ಕಣ್ಣಿಗೆ ಕಾಣುತ್ತವೆ ಆದರೆ ಆ ಕೋಟೆಯ ಬಳಿ ಹೋಗಲು ಯಾರೂ ಸಿದ್ಧರಿಲ್ಲ ಏಕೆಂದರೆ ಆ ಕೋಟೆ ಸಂಜೆ ಏಳರ ನಂತರ ಭಯಾನಕ ದೃಶ್ಯಗಳಿಗೆ ಸಾಕ್ಷಿಯಾಗುತ್ತದೆ ವೀರಣ್ಣನಿಗೆ ಇದ್ದದ್ದು ಒಬ್ಬನೇ ಶತ್ರು ಅವನ ಹೆಸರು ದಿವಾಕರ ದಿವಾಕರ ಸಹಿತ ವೀರಣ್ಣನ ಸಾವಿನ ನಂತರ ಅವನು ತರೆದು ಎಲ್ಲೋ ಪೇಟೆಯ ಪಟ್ಟಣವೊಂದು ಸೇರಿದ್ದಾನೆ ಹೀಗಿರುವಾಗ ಆ ಊರಿನವರು ಆ ವೀರಣ್ಣನ ಸಾವಿನ ಬಗ್ಗೆ ದಿವಾಕರಣೆ ಮುಖ್ಯ ಕಾರಣವಾಗಿರಬಹುದು ಎಂದು ಹೇಳುತ್ತಾರೆ ಆದರೆ ಆಗಿರುವ ಕಥೆಯೇ ಬೇರೆ ಹೀಗೆ ಹಲವಾರು ವರ್ಷಗಳು ಕಳೆದ ನಂತರ ಆ ಹಳ್ಳಿಗೆ ಒಬ್ಬ ಪೇಟೆ ಹುಡುಗ ನಿಖಿಲ್ ಎಂಬ ವ್ಯಕ್ತಿ ಬರುತ್ತಾನೆ ಅವನದು ತುಂಬ ಫ್ಯಾಷನ್ ಇವಾಗ ಕಂಡ ಕಂಡ ವಸ್ತುಗಳನ್ನೆಲ್ಲ ಫೋಟೋ ಕೀರ್ತಿಸಿ ತನ್ನ ಖಾತೆಗೆ ಹಂಚಿಕೊಂಡು ಜನರಿಗೆ ತೋರಿಸುವ ಹವ್ಯಾಸ ಅವನದ್ದು ಹೀಗೆ ಒಂದು ದಿನ ಆ ವೀರಣ್ಣನ ಕೋಟೆಯ ಬಳಿ ಬಂದಾಗ ಅದನ್ನು ಕಂಡು ಮನಮೋಕಗೊಂಡಿದ್ದಾನೆ ಮನೆಗೆ ಬಂದು ಆ ಮನೆಯ ಕುರಿತು ಕೇಳಿದಾಗ ಮನೆಯವರು ಬೆಚ್ಚಿ ಬೀಳುತ್ತಾರೆ ಮತ್ತೊಮ್ಮೆ ನೀನು ಅಲ್ಲಿಗೆ ಹೋಗಬೇಡ ಎಂದು ಅಡ್ಡಿಯನ್ನುಂಟು ಮಾಡುತ್ತಾರೆ ಊರಿನವರು ಅವನಿಗೆ ಆ ಕುರಿತು ಹಲವಾರು ಕಥೆಗಳನ್ನು ಹೇಳುತ್ತಾರೆ ಆದರೆ ನಿಖಿಲೂ ಒಂದೇ ಹಠ ಆ ಒಳಗಡೆ ಏನಿದೆ ಎಂದು ನೋಡಲೇಬೇಕೆಂಬುದು ಹಠದು ಊರಿನ ತನ್ನ ಸ್ನೇಹಿತರನ್ನೆಲ್ಲ ಕರೆಯುತ್ತಾನೆ ಆದರೆ ಯಾರೂ ಕೂಡ ಅವನೊಂದಿಗೆ ಹೋಗಲು ಸಿದ್ಧರಿಲ್ಲ ಹೀಗೆ ಒಂದು ದಿನ ರಾತ್ರಿ ಅಮವಾಸಿಯ ಇಂದು ಮುಂದಿನ ದಿನ ಇರಬಹುದು ರಾತ್ರಿ ಹನ್ನೊಂದು ಗಂಟೆಯ ಸಮಯ ತಣ್ಣನೆಯ ಗಾಳಿ ಹೀಗಿರುವಾಗ ಎಚ್ಚೆತ್ತ ಅವನು ತನ್ನ ಮನೆಯಲ್ಲಿದ್ದ ಒಂದು ಅನ್ನು ಹಿಡಿದು ಆ ಮನೆಯ ಕಡೆ ಬೆಟ್ಟದ ಕಡೆ ಸಾಗುತ್ತಾನೆ ಬೆಟ್ಟದ ಬೃಹದಾಕಾರದ ಗೇಟಿನ ಬಳೆ ಬಂದು ನಿಂತು ಸುತ್ತಮುತ್ತ ನೋಡುತ್ತಾನೆ ಮೊದಲು ಯಾರೋ ತನ್ನ ಗಾಳಿ ಆ ಗೇಟ್ ಬಳಿ ಬಂದು ನಿಂತು ಗೇಟನ್ನು ಹಾಗೆಯೇ ತೆಗೆಯುತ್ತಾರೆ ಮೊದಲು ಆ ಗೇಟ್ ತೆಗೆದುಕೊಳ್ಳದಿದ್ದರೂ ಬಳಿಕ ಸಡಿಲವಾಗಿ ತನ್ನಿಂದ ತಾನೇ ತೆಗೆಯುವಂತೆ ಮಾಡಿ ಗೇಟ್ ತೆರೆದುಕೊಳ್ಳಿತು ಮನೆಯ ಬಾಗಿಲ ಮೇಲೆ ಈಗ ತಾನೇ ಅಸ್ಪಷ್ಟವಾಗಿ ಕಾಣುವಂತೆ ಯಾರೂ ಬಂದು ಬರೆದು ಹೋಗಿದ್ದಾರೆ ಎಂಬುವಂತೆ ಇಲ್ಲವಾದರೆ ನೀನು ಇಲ್ಲಿ ಸಿಲುಕಿಕೊಳ್ಳುತ್ತೀಯಾ ಎಂದು ಬರೆದಂತೆ ತೋರುತ್ತಿತ್ತು ಅದನ್ನು ಕಂಡು ಭಯಗೊಂಡ ಅವನು ಅದನ್ನು ಫೋಟೋ ಕೆಕ್ಕಿಸಿಕೊಂಡ ಮೊದಲೇ ಪೇಟೆಯಲ್ಲಿ ಬೆಳೆದ ಅವನು ಅದಕ್ಕೆಲ್ಲ ಲೆಕ್ಕಿಸಿದೆ ಬಾಗಿಲನ್ನು ತೆರೆ ಒಳಹೋಗುತ್ತಾನೆ ವೀರಣ್ಣನ ಮಗನ ರೂಮ್ ಇರಬಹುದು ಶ್ರೀನೋವುನ ಫೋಟೋವನ್ನು ನೋಡಿ ಎಷ್ಟು ಮುಕ್ತ ಮನಸ್ಸಿನ ಮಗು ಇವನದು ಎಂದು ಮನಸ್ಸಿನಲ್ಲೇ ಅಂದುಕೊಂಡ ಯಾವುದೋ ದೈತ್ಯ ರೂಪದ ಛಾಯೆ ಅವನ ಬೆನ್ನ ಹಿಂದೆ ಬಂದು ನಿಂತಂತೆ ಭಾವಿಸುವಾಯಿತು ಏನಿರಬಹುದೆಂದು ತಿರುಗಿ ನೋಡುವ ಆ ಇಂದಿನಿಂದ ಒಂದು ಧ್ವನಿ ಬಂತು ಮೊದಲಿಗೆ ನಾನು ಎಚ್ಚರಿಸಿದೆ ಈ ಮನೆಯನ್ನು ತೊರೆದು ಹೋಗುವೆಂದು ನಿನ್ನ ಈ ಉದ್ದಾಟಕನವನ್ನು ಉತ್ತರಿಸಬೇಕು ಎಂದು ಹಾಗೂ ನೀನು ಮರುದಿನ ಬೆಳಗ್ಗೆ ಅವನ ಒಂದು ಕ್ಯಾಮ್ರಾ ೇಟಿನ ಬಾಗಿಲಲ್ಲಿ ನೇತಾಡುತ್ತಿತ್ತು ನಿಖಿಲ್ ಅಂದಿನಿಂದ ಹೊರಗಡೆ ಬರಲೇ ಇಲ್ಲ ನಿಖಿಲ್ಗೆ ಏನಾಯಿತು ಎಂಬುದೇ ಆ ಊರವನ ಕುತೂಹಲ ಎಚ್ಚಾಯಿತಾ ಹೋಯಿತು ನಿಖಿಲ್ ಎಂದಿಗೂ ಈ ತರಹದ ವ್ಯಕ್ತಿಯಲ್ಲ ಅವನು ಎಂದಿಗೂ ಆ ಮನೆಯ ಬಳಿ ಹೋಗಿರಲಿಕ್ಕಿಲ್ಲ ಅವನ ಕುರಿತು ಮತ್ತಷ್ಟು ಕಥೆಗಳು ಹೆಚ್ಚುತ್ತಾ ಹೋದವು ಅವನೊಂದಿಗೆ ಏನಾಯಿತು ವೀರಣ್ಣನ ಹೇಗೆ ಸತ್ತ ಎಂಬ ಕಥೆಯನ್ನು ಮುಂದಿನ ಭಾಗದಲ್ಲಿ ಹೇಳುತ್ತೇನೆ ಮುಂದಿನ ಭಾಗ ಬೇಕಿದ್ದರೆ ಪಾರ್ಟ್ ಟು ಎಂದು ಕಮೆಂಟ್ ಮಾಡಿ ಅಥವಾ ಈ ಕಥೆಯ ಬದಲು ರಾತ್ರಿಯ ಕಥೆಯನ್ನು ಕುರಿತು ಕೇಳಲು ನನಗೆ ಇಚ್ಛೆ ಇದ್ದರೆ ರಾತ್ರಿ ಎಂದು ಕೇಳಿದರೆ ಟೈಪ್ ಮಾಡಿ ಕತೆ ಇಷ್ಟವಾದರೆ ಲೈಕ್ ಮಾಡಿ